ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಏನು ಚೆನ್ನಾಗಿ ಮಾಡಿರ್ತೀರ.
ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ.
ಎಲ್ರು ಫ್ಯಾಮಿಲಿ ಸೇರಿ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ ಸರ್. ಅದೇ ಅವರೇ ಅಣ್ಣ ತಮ್ಮ ಹೆಂಗೆ ಒಂದಾಗಿದ್ದು ಮಾಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಅಣ್ಣ ತಮ್ಮಂದಿರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿ ಉಂಟು. ಸೂಪರ್. ಫಿಲಮ್ ಹೆಂಗಿತ್ತು?
ಚೆನ್ನಾಗೇ ಇತ್ತು, ಫೈಟಿಂಗು ಚೆನ್ನಾಗಿತ್ತು.
ಸರ್, ಫಿಲಮ್ ಸೂಪರು. ಹೀರೋ ಮಾತ್ರ ಫೈಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಸ್ಟೋರಿ.
ಸಖತ್ತಾಗಿದೆ. ಸೆಕೆಂಡ್ ಹಾಫ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಬಂದು ನೋಡಿ.
ಚೆನ್ನಾಗಿದೆ ಮೂವಿ, ಸ್ಟೋರಿ ಎಲ್ಲ ಚೆನ್ನಾಗಿ ಬಂದಿದೆ.
ಫ್ಯಾಮಿಲಿ ಸಮೇತ ನೋಡುವಂತ ಚಿತ್ರ. ಇತ್ತೀಚೆಗೆ ಬಿಡುಗಡೆಯಾದ ಕೆಲವೇ ಚಿತ್ರಗಳಲ್ಲಿ ಇದು ಒಂದು.
ಸೂಪರ್ ಆಗಿದೆ. ಇಂಥ ಸಿನಿಮಾಕ್ಕೆಲ್ಲ ನಾವು ಸಪೋರ್ಟ್ ಮಾಡಬೇಕು ಅಷ್ಟೇ. ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಫೈಟ್ಸ್ ಎಲ್ಲ ಚೆನ್ನಾಗಿದೆ. ಗುಡ್, ಓವರ್ ಆಲ್ ಎಲ್ಲ ಗುಡ್.
ನಡೆಯೋ ಘಟನೆಗಳ ಬಗ್ಗೆ ಅಂತ ಕೇಳ್ಪಟ್ಟಿದ್ವಿ.
ಅದು ಆಕ್ಚುಲಿ ಆ ಕಡೆ ನಮ್ಗೆ ಅಷ್ಟು ಆಲ್ಮೋಸ್ಟ್ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಚೆನ್ನಾಗಿದೆ, ಅಣ್ಣ ತಮ್ಮನ್ ಸೆಂಟಿಮೆಂಟ್ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ. ಮಾಡರ್ನ್ ಕಾನ್ಸೆಪ್ಟ್, ರಿಯಾಲಿಟಿ ಏನ್ ನಡೆಯುತ್ತೋ ಅದನ್ನೇ ತೋರಿಸಿದ್ದಾರೆ. ನಡೆಯುತ್ತೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ ಮೂವಿ.
ತುಳು ಮೂವಿ ಅಂದರೆ ನಮ್ಮೂರು ಕುಡ್ಲ, ನಮ್ಮ ಕುಡ್ಲ ನಮ್ಮದೇ ಅನ್ನೋದು ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಚೆನ್ನಾಗಿದೆ, ಫೈಟಿಂಗು, ಒಂದು ಸ್ಟೋರಿನೂ ಚೆನ್ನಾಗಿಟ್ಟಿದ್ದಾರೆ. ನೋಡಿ ತುಂಬ ಖುಷಿ ಆಯಿತು.
ಯಾಕಂದ್ರೆ ಅಲೋಕ್ ಅವರು ನಮ್ಮ ಹತ್ರ ಒಂದು ತಿಂಗಳಿಂದನೂ ನಾವು ಅವರ ಟಚ್ ಅಲ್ಲೇ ಇದ್ದೀವಿ. ಹಾಗಾಗಿ ನಮಗೆ ಏನಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಮೂವಿ. ಖಂಡಿತವಾಗಿಯೂ ನಮ್ಮ ಮಂಗಳೂರಿನಲ್ಲಿ ಎಲ್ಲರೂ ನೋಡ್ಬೇಕು. ರಾಜ್ಯಾದ್ಯಂತ ಎಲ್ಲ ಕಡೆನೂ ಇದು 100 ದಿನ ಓಡ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಚೆನ್ನಾಗಿತ್ತು, ವೆರಿ ನ್ಯಾಚುರಲ್ ಫೈಟಿಂಗ್ ಇತ್ತು. ಆಮೇಲೆ ಪಾರ್ಟ್ 2ಗೆ ನಾವು ವೇಟ್ ಮಾಡ್ತಾ ಇದೀವಿ. ಸ್ಕ್ರೀನ್ ಪ್ಲೇ ಎಲ್ಲ ಆಸಮ್ ಇದೆ. ಅಲ್ಲಿ ಅವಾಗ ಅವಾಗ BGM ಇದೆ ಅಲ್ವಾ, ಅದೆಲ್ಲ ಅಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇತ್ತು. ತುಂಬಾ ಖುಷಿ ಆಯ್ತು. All the very best team. Thank you.